ಸರ್, ಈ ಬಟ್ಟೆ ಬಗ್ಗೆ ಸರ್, ಎಸ್ ಎಂ ಕೃಷ್ಣ ಅವ್ರಿಗೆ ಆ ಬಟ್ಟೆ ಆ ಸ್ಟೈಲಿಶ್ ಆಗಿ ಬರಬೇಕು ಯಾವತ್ತೂ ಕೂಡ. ನಾನು ಒಂದ್ಸರಿ ಹಿಂದೆ ಬೈಟ್ ತೊಗೊಳಕ್ಕೆ ಹೋದಾಗಲೂ ಅಷ್ಟೇ, ಈಗ ನಾವೇನು ಮೈಕ್ ಹಿಡಿದ ತಕ್ಷಣ ಏನು ಮಾತಾಡೋದು ಆ ಥರದ್ದಿಲ್ಲ. You have to main you have to wait, ಸ್ವಲ್ಪ ವೇಟ್ ಮಾಡಬೇಕು. ಅವರು ಬಟ್ಟೆ ಇರ್ಬೋದು, ಅವ್ರ ಮುಖ ಇರ್ಬೋದು, ಎಲ್ಲ ಸರಿಯಾಗಿ ಬಿಡ್ತಾಯಿದ್ರು. ಆ ಸ್ಟೈಲ್ ಬಗ್ಗೆ ಹೇಳಿ ಸರ್. ನಿಮಗೆ ನೀವು ಹೇಳ್ತಾ ಇರಿ ಬಟ್ಟೆ ಬಗ್ಗೆ ಕೂಡ ಏನೇನೋ ಬೈತಾರೆ.
ಇಲ್ಲ, ಅವ್ರಿಗೆ ನಾನು he was very conscious on that.
ಹ್ಞೂ ಹ್ಞೂ
ಅವ್ರದ್ದೇ ಒಂಥರ ಪ್ಯಾಷನ್ ಇತ್ತು. I think ಬಟ್ಟೆ ಡಿಸೈನನ್ನು ಹಿಂಗಿಂಗೆ ಮಾಡಬೇಕು ಅಂತ ಅವ್ರು ಏನೋ ಹೇಳ್ತಾಯಿದ್ರು. ಯಾರೋ ಒಬ್ಬ ಮುಂಬೈಯಿಂದ ಬರುವ ಪ್ರತಿಯೊಂದು ಈ ಲವ್ ಶಾಪಿಂಗ್ ಅದೆಲ್ಲ ಇತ್ತು ಅವ್ರಿಗೆ.
ಬಟ್ಟೆ ಗಿಟ್ಟೆ ಹಾಕೊಳ್ಳೋದು ಹೇಗೆ ಕೊಡ್ತಾ ಇದ್ದಾರೆ ನಿಮಗೆ?
ಹಾಂ, ಬಟ್ಟೆ ನಾನು ಹಂಗೆ ದೊಗಳು ಪಗಳೆಲ್ಲ ಹಾಕ್ಕೊಂಡಿದ್ದೆ. ನಾನು ಒಂದು ನೂರು ಕೆ ಜಿ ಆಗಿದೆ ಆಗ.
ಹ್ಞೂ
ಆಗ ಎಲ್ಲ ಆಗಿದೆ. ಒಂದಿನ ನನ್ನ ಮೇಲೆ ಕೆಳಗಡೆ ಹಿಂಗೆ ನೋಡ್ತಾಯಿದ್ರು ನನ್ನ, ಏನು ನೋಡ್ತಾವ್ರೆ ಅಂದ್ಬಿಟ್ಟು ನನಗೆ ಗೊತ್ತೇ.
ಹ್ಞೂ
ಆಮೇಲೆ ಆ ಕಡೆ ರೂಮಲ್ಲಿ ಆರ್ ಟಿ ನಾರಾಯಣ್ ಇದ್ದರು. ರೀ ಬನ್ರಿ ಇಲ್ಲಿ ಆರ್ ಟಿ ನಾರಾಯಣ್ ಅಂತ ಕರೆದ್ರು. ಅವ್ರ ಫ್ರೆಂಡು, ಭಾಳ ಫ್ರೆಂಡ್ ಅವ್ರಿಗೆ.
ಹಾಂ
ಅವ್ರು ಕರೆದ್ರು, ಇವ್ರಿಗೆ ಬಟ್ಟೆ ಹಾಕೋಕ್ಕೆ ಬರಲ್ಲ, ಇವ್ನಿಗೊಂದು ಬಟ್ಟೆ ಹೊಲ್ಸ್ಕೊಟ್ರಿ ಅಂದರು.
ಹ್ಞೂ
ಒಂದು ಹತ್ತು ಜೊತೆ ಬಟ್ಟೆ ಹೊಲ್ಸ್ರಿ ಇವ್ರಿಗೆ ಅಂದರು.
ಹ್ಞೂ
ಆಮೇಲೆ ಅವನು ಬಾಂಬೆಯಿಂದ ಯಾರೋ ಟೈಲರ್ ಕರೆಸ್ಬಿಟ್ಟು ಬಟ್ಟೆ ತಂದು ನನಗೆ ಜುಬ್ಬ ಗಿಬ್ಬ ಎಲ್ಲ ಹಾಕಿ ಶೈನು ಎಷ್ಟು ಸೈಜಲ್ಲಿರಬೇಕು ಹೆಂಗಿರಬೇಕು ದೊಗ್ಗ ದೊಗಳೆ ಹಾಕೋತಿದ್ದೆ.
ಹ್ಞೂ ಹ್ಞೂ
ಆಗೆಲ್ಲ ಸ್ವಲ್ಪ ನನಗೆ
ರೈಟ್
ನೀವೆಲ್ಲ ಮೇಕಪ್ ಮಾಡ್ತಿರಲ್ಲ ನಮಗೆ ಕುಂಡ್ರಿಸ್ತಿರಲ್ಲ, ಹಂಗೆ ಅವರು ನನಗೆ ಹತ್ತು ಜೊತೆ ಬಟ್ಟೆನ ಹೊಲ್ಸ್ಕೊಟ್ರು.
ರೈಟ್
ಆವತ್ತಿಂದ ಸ್ವಲ್ಪ ಟೈಲರ್ ಗೀರೆಲ್ಲ ಚೇಂಜ್ ಮಾಡಿ ಸ್ವಲ್ಪ
ನೀವು ಸ್ವಲ್ಪ ಸ್ಟೈಲಿಶ್ ಆದ್ರಿ.
ಸ್ವಲ್ಪ ಸುಮಾರು ಸ್ಟೈಲಿಶ್ ಅವ್ರ ಮಟ್ಟಕ್ಕೆಲ್ಲ ಆಗಕ್ಕಾಗಲಿಲ್ಲ. ಈಗ ಸುಮಾರಾಗೆ ಏನೋ ಒಂದು ಜನ ನೋಡಂಗೆ ಇದ್ದೀನಿ ಅಷ್ಟೆ.
ರೈಟ್ ಸರ್, ಇನ್ನೊಂದು, ಈ ಎರಡು ಸಾವಿರದ ನಾಲ್ಕರಲ್ಲಿ ಈ ಸರ್ಕಾರ ಬಂದು ಮೈತ್ರಿ ಸರ್ಕಾರ ಬರುತ್ತೆ, ನೀವು ಅದರಿಂದ ಹೊರಗಡೆ ಇರ್ತೀವಿ. ಬಟ್ ಆ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರು ಮತ್ತೆ ಮುಖ್ಯಮಂತ್ರಿ ಆಗೋದಕ್ಕೆ ಟ್ರೈ ಮಾಡಿದ್ರು ಅಂತ ಮಾತಿದೆ. ಆವಾಗ ನಿಮ್ಮ ಅವರ ನಡುವೆ ಏನು ಏನಾಗಿತ್ತು ಸರ್?
ಟ್ರೈ ಮಾಡಿದ್ರು.
ಅಲ್ಲ, ಏನು ಚರ್ಚೆ ಆಯಿತು
ಆಗ ನಮ್ಮ ಇಬ್ಬರೂ ದೇವೇಗೌಡರು minus D K minus S M Krishna ಅನ್ನೋದು ಒಂದು ಕಂಡೀಷನ್ ಹಾಕಿದ್ರು. ಅವ್ರು ಟ್ರೈ ಮಾಡಿದ್ರು. ಸೋನಿಯಾ ಗಾಂಧಿನೂ ನಮ್ಮನ್ನ ಮಾಡಬೇಕು ಎಸ್ ಎಂ ಕೃಷ್ಣನ ಅಂತ ಭಾಳ ಪ್ರಯತ್ನ ಪಟ್ಟರು ಮಾಡೋಕ್ಕೆ.
ಮುಖ್ಯಮಂತ್ರಿ ಮಾಡೋದಕ್ಕೆ?
Deve Gowda did not agree. He wanted a dummy.
Sir, ಇದೆಲ್ಲದರ ನಡುವೆ ಅದಾದ ಬಳಿಕ ಸರ್ ಎರಡು ಸಾವಿರದ ನಾಲ್ಕರಾದ್ಮೇಲೆ ಪೊಲಿಟಿಕಲಿ ಅವರು ಸ್ವಲ್ಪ ಸ್ಲೋ ಆಗ್ತಾ ಬಂದರು ಸರ್. ಆ ಟೈಮಲ್ಲಿ ಅವರನ್ನ ಜನ ಸುತ್ತಮುತ್ತಲ ಇದ್ದವ್ರನ್ನ ಹಿಂದೆನೂ ಕೂಡ ನೋಡಿದಾರೆ ಅವ್ರು ನೈಂಟಿ ಟೂಲಿ ನೈಂಟಿ ಫೋರಲ್ಲಿ ಹೆಂಗಿತ್ತು ಅಂತ. ಅದಾದ ನಂತರ ಕಾಂಗ್ರೆಸ್ ಪಕ್ಷ ಜೊತೆಗೆ ಜನ ಹೇಗೆ ನಡೆಸ್ಕೊಂಡ್ರು ಸರ್?
ಇಲ್ಲ ಇಲ್ಲ, ಅವರೇ ಸಿ ಜನರು ಭಾಳ ಗೌರವ ಕೊಡ್ತಿದ್ರು ಅವ್ರಿಗೆ. ಅಲ್ಲಿ ಬ ಒಂದೇನಂದರೆ ಮದ್ದೂರು ಬಿಟ್ಬಿಟ್ಟು ನಾವು ಬಂದು ಬೆಂಗಳೂರು ನಿಂತ್ಕೊಂಡು ಚಾಮರಾಜಪೇಟೆಗೆ.
ಹ್ಞೂ ಹ್ಞೂ ಚಾಮರಾಜಪೇಟೆಗೆ.
ಅದಾದಮೇಲೆ ಸೋನಿಯಾ ಗಾಂಧಿಗೆ ಈ ಸ್ಟೂಡ್ ಇನ್ ಗ್ರೀ ಒಳ್ಳೆ ಒಳ್ಳೆ ಜೆಂಟಲ್ಮ್ಯಾನು ಅಂತೇಳಿ ಅವರು ಕೊನೆಗೆ ಗವರ್ನರ್ ಆಗಿ ಕರ್ಕೊಂಡ್ರು. He gave Maharashtra the best state.
ಹೌದು ಹೌದು. ಮಹಾರಾಷ್ಟ್ರ ಹೋಗೋ ಸಂದರ್ಭದಲ್ಲಿ ಖುಷಿ ಇತ್ತ ಸರ್ ಹೋಗೋದಕ್ಕೆ?
ಹೋದರು.
ನೀವೇನಾದ್ರು ಮಾತಾಡಿದ್ರೆ ಸಜೆಸ್ಟ್ ಮಾಡಿದ್ರಾ?
ಇಲ್ಲ, ಅವರಾಗ ಅದು that is ಆ ದಾರಿ ಅವ್ರದ್ದು. ಡೆಲ್ಲಿಯವರು ಮಾಡಿದ್ರು, ಹೋದರು.
ಸರ್, ಈಗ ಇಷ್ಟೆಲ್ಲ ಆದಮೇಲೆ ಅವರು ನೀವೊಂದು ಮಾತು ಹೇಳ್ತೀರಿ ಅವ್ರು ಕೊನೆ
ಈಗ ನೋಡಿ, ಇವರು Siddaramaiah also admitted no on assembly in record.
right ಹೌದು.
So ultimately final decision S M Krishna had put had to put a word to.
ಅದೇನಾಯ್ತು sir, ಈಗ Siddaramaiah ನವರ ಪಕ್ಷಕ್ಕೆ ಕರ್ಕೊಂಬರುವಂಥ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವ್ರ ಪಾತ್ರ ಏನಿತ್ತು ಸರ್? ನೀವು ಅವ್ರ ಜೊತೆಗೆ ಇದ್ರಿ ಆಗ.
ಇಲ್ಲ, ಅವರು ಎಲ್ಲ ವರ್ಕೌಟ್ ಮಾಡಿದ್ರು. Siddaramaiah ಗೆ ಆ ಪೀರಾನ್ ಅವರು ಇವರೆಲ್ಲ ವರ್ಕೌಟ್ ಮಾಡಿದ್ರು. ಅಲ್ಟಿಮೇಟ್ಲಿ ಅವರು ಸೋನಿಯಾ ಗಾಂಧಿ ಅವರು ಇವ್ರನ್ನ ಕೇಳಿದ್ರು. ಸೊ ಇವ್ರು ಹೋಗಿ ಅವ್ರ ಹತ್ರ ಮಾತಾಡಿದ್ರು, ಎಲ್ಲ ಕರ್ಕೊಳ್ಳಿ ಹಾಂ ಮಾತಾಡಿದ್ರು.
ಎಸ್ ಎಂ ಕೃಷ್ಣ ಅವ್ರು ಹೋಗಿ ಮಾತಾಡಿದ್ರು
ಇವ್ರು ಹೋಗಿ ಅಲ್ಲಿ ಭೇಟಿ ಮಾಡಿದ್ರು. ಬಿ ಎಲ್ ಶಂಕರ್ ಅವರೆಲ್ಲ ಕರ್ಕೊಂಡು ಅಲ್ಲಿಗೆ ಬಂದಿದ್ರು. ಇದಕ್ಕೆ ರೇವಣ್ಣ ಅವರೆಲ್ಲ ಕರ್ಕೊಂಡು ಅದೇ ಬಾಂಬೆಗೆ ಅವ್ರೋಗೆಲ್ಲ ಮಾತಾಡಿದ್ರು.
ಡೆಲ್ಲಿಗೆ, ಬಾಂಬೆಗೆ. ಬಿಫೋರ್ that Siddaramaiah ನವರು ಎಸ್ ಎಂ ಕೃಷ್ಣ ಒಂದು ಮೀಟಿಂಗ್ ಆಗಿತ್ತಾ ಸರ್? ಏನಾದರೂ ಮೀಟಿಂಗ್ ಆಗಿತ್ತು, ಅದರಲ್ಲಿ he was convinced ಬಾಂಬೆಲಿ ಬಾಂಬೆಲಿ ರೈಟ್.
ಒಂದು ಆಗಿತ್ತು, ಮೀಟಿಂಗ್ ಆಗಿತ್ತು Bombay ಬಾಂಬೆಲಿ
ಇದರ ನಡುವೆ ಸರ್ ಮುಂದೆ ಹೋಗಿ
ನಾವು ಹೋದ್ರೆ ಎರಡು ದಿನ ಮೂರು ಮೂರು ದಿನ ರೆಗ್ಯುಲರು. ನನಗೆ ವಿಲಾಸರಾವ್ ಇದ್ರಲ್ಲ ಚೀಫ್ ಮಿನಿಸ್ಟರ್ ಆಗಿ, ಎರಡು ಮನೆ ಇತ್ತು ನಮಗೆ.
ಹೌದು ಹೌದು ಹಾಂ.